ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ನಿರ್ಧಾರದ ಬಗ್ಗೆ ಬೆಂಗಳೂರಿನ ಪ್ರೆಸ್ಕ್ಲಬ್ನಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮತ್ತು ದಲಿತ ಅಲ್ಪಸಂಖ್ಯಾತರ ಸಂಘದಿಂದ ಸುದ್ದಿಗೋಷ್ಠಿ ನಡೆಯುತ್ತಿರುವಾಗಲೇ ಸಿಕೆ ರವಿಚಂದ್ರನ್ ಎನ್ನುವರು ಹೃದಯಕತ್ವಕ್ಕೊಳಗಾಗಿ ಮೃತಪಟ್ಟ ಘಟನೆ ನಡೆದಲಿದೆ ಈ ಒಂದು ವಿಡಿಯೋ ದಾಖಲಾಗಿದ್ದು ಬಹಳಷ್ಟು ಜನ ಆತಂಕಗೊಂಡಿದ್ದಾರೆ ನಕಲಿ ಕೊನೆ ಇಷ್ಟಕ್ಕೆ ನೀನು ನೀನು ಎತ್ತು ನಿಮಗೆ ಯಾಕೆ ನೀನು ಅವರು ಒಂದು ದೂರ ಕೊಡ್ತಾರೆ ಯಾ ನಕಲಿ ಕೊನೆ ಇಷ್ಟಕ್ಕೆ ನೀನು ನೀನು ಎತ್ತು ನಿಮಗೆ ಯಾಕೆ ನೀನು ಅವರು ಒಂದು ದೂರ ಕೊಡ್ತಾರೆ ಯಾ